ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಾ ನನ್ನ ಗಂಡಗ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಮಾಡಿಕೊಟ್ನಿ. ಅದು ಅವ್ರ ರಿಕ್ವೆಸ್ಟ್ ಮೇಲೆ, ಯಾಕಂದ್ರೆ ಅವ್ರಿಗೆ ನಮ್ಮ ಸೈಡದು ಊಟ ಮಾಡ್ಬೇಕಂತ ಭಾಳ ಇದಾಗತ್ತಿತ್ತ. ಬಟ್ ಒಂದು ಹನಿ ಎಣ್ಣೆ ಇಲ್ದನು ಭಾಳ ಕೆಟ್ಟ ಟೇಸ್ಟಿಯಾಗಿ ಇದನ್ನು ಮಾಡೇನಿ. ಹೆಂಗೆ ಮಾಡೋಣ ಅಂತ ನೋಡೋಣ, ಜೊತೆಗೆ ಈ ಥರದ ಬೆನಿಫಿಟ್ಸು ಡೀಟೇಲಾಗಿ ತಿಳ್ಕೊಳ್ಳೋಣ ಬರ್ರಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡೋದ ಮರ್ಯಾಕ ಹೋಗಬ್ಯಾಡ್ರಿ. ಇಲ್ಲೇ ನಾ ಒಂದು ಎರಡು ನೂರ ಐವತ್ತು ಗ್ರಾಮಷ್ಟು ತೊಂಡೆಕಾಯಿ ತೊಗೊಂಡೇನ್ರಿ. ಅವತ್ರನ್ನ ಚಂದಂಗೆ ತೊಳೆದ ಹಿಂಗೆ ನಡಬರ್ಕ ಸ್ಲಿಟ್ ಮಾಡಿ ಅವತ್ರನ್ನ ಇಟ್ಕೊಂಡ್ಬಿಟ್ಟೇನಿ. ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಒಂದು ಕಪ್ ಅಷ್ಟು ಇಲ್ಲೇನು ಮಾಡ್ತಂದ್ರೆ ಕಡಲೆ ಬೀಜ ಅಥವಾ ಶೇಂಗಾ ಅಂತಾರಲ್ಲ, ಅವತ್ರನ್ನ ತೊಗೋತನು. ಅವತ್ರನ್ನ ಚಂದಂಗೆ ಹುರ್ಕೋತನು. ಫುಲ್ ಅವೆಲ್ಲನೂ ಹುರಿದ ಮೇಲೆ ಇದಕ್ಕೆ ಎರಡು ಚಮಚದಷ್ಟು ಧನಿಯಾ, ನಾಲ್ಕು ಕಾಳು ಮೆಣಸು, ನಾಲ್ಕು ಲವಂಗ ಹಾಕ್ಕೊಂಡು ಅವತ್ರನ್ನು ಚಂದಂಗೆ ಹುರ್ಕೋತನು. ಸೊ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಒಂದು ಚಮಚದಷ್ಟು ಬಿಳಿ ಎಲ್ಲ ಮತ್ತು ಕರಿ ಎಲ್ಲಿ ಮಿಕ್ಸ್ ಮಾಡಿದ್ದು ಹಾಕೋತನು. ಅದಕ್ಕೆ ಒಂದು ಚಮಚದಷ್ಟು ಸೋಂಪು, ಒಂದು ಜಾಪತ್ರಿ ಎಲೆ ಹಾಕೋತನು, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣಿನ ಹಾಕೋತನು. ಆಮೇಲೆ ಏನು ಮಾಡ್ತೇನಪ್ಪ ಅಂದ್ರೆ ಕರಿಬೇವು ಹಾಕೋತೀನಿ. ಇವತ್ತನ್ನೆಲ್ಲನೂ ಚಂದಂಗಿ ಫ್ರೈ ಮಾಡ್ಕೋಬೇಕು, ಘಮ ಘಮ ಅನ್ಬೇಕು. ಒನ್ ಬೈ ಒನ್ ನೀಟಾಗಿ ಮಾಡ್ಕೊರಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತನು. ಗ್ಯಾಸ್ ಎಲ್ಲ ಫುಲ್ ಆಫ್ ಮಾಡಿ ಕಲ್ಸಿರಿ. ಒಣಗಿದ ಕೊಬ್ಬರಿನ ಹಾಕೋರಿ, ಅಂದ್ರೆ ಇದಕ್ಕೆ ಕೆಡಂಗಿಲ್ಲ. ಹಸಿ ಕೊಬ್ಬರಿ ಹಾಕೊಂಡ್ರೆ ಕೆಡ್ತೈತಿ. ಸೊ ಇದೆಲ್ಲ ತಣ್ಣಗಾದ್ಮೇಲೆ ಇದನ್ನ ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಳತ್ತೇನೆ. ಸೊ ನೀವು ಬೇಕಾದ್ರೆ ಮೆಣಸಿನ್ಕಾಯಿನೂ ಡೈರೆಕ್ಟಾಗಿ ಹಾಕೋಬೋದು. ಸೊ ಧನಿಯಾ ಪುಡಿ, ಅರ್ಶಿಣದ ಪುಡಿ, ಸ್ವಲ್ಪ ಬೆಲ್ಲ ಹಾಕೊಂಡು ಹಿಂಗೆ ತರಿ ತರಿಯಾಗಿ ಇದನ್ನು ರುಬ್ಕೊಂಬರ್ತನು. ಭಾಳ ಗಟ್ಟಿ ಅಥವಾ ನುಣ್ಣಗೆ ರುಬ್ಬಬಾರ್ದು, ಫುಲ್ ತರಿ ತರಿಯಾಗಿರಬೇಕು, ಬಾಯಾಗ ಮಸಾಲೆ ಸಿಗಬೇಕು ಅಂದ್ರನ ಟೇಸ್ಟ್ ಇರ್ತೈತಿ. ಸೊ ಇದಕ್ಕೆ ಸಣ್ಣಂಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕ್ಕೊಂಡು ಇದನ್ನ ಚಂದಂಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಬೇಕಾದ್ರೆ ಉಪ್ಪು ನೀವು ಇಲ್ಲೂ ಆ್ಯಡ್ ಮಾಡ್ಬೋದು, ಇಲ್ಲಾಂದ್ರೆ ರುಬ್ಬುವಾಗೂ ಆ್ಯಡ್ ಮಾಡ್ಬೋದು. ನಾನು ಅಲ್ಲಿ ಮರ್ತಿದ್ನಿ ಅಂತ ಹೇಳಿ ಈಗ ಇದಕ್ಕೆ ಆ್ಯಡ್ ಮಾಡತ್ತೀನಿ. ಹಿಂಗೆ ಒನ್ ಬೈ ಒನ್ ಪ್ರತಿಯೊಂದು ತೊಂಡೆಕಾಯಿ ಒಳಗೆ ನೀಟಂಗೆ ಈ ಮಸಾಲೆನ ನಾವು ವೀಡಿಯೋದಾಗ ಹೆಂಗೆ ತೋರ್ಸಾಕತ್ತೇನಲ್ಲ ಹಂಗೆ ನೀಟಂಗೆ ತುಂಬಬೇಕು. ಈ ಐವರಿ ಗಾಡ ಅಥವಾ ತೊಂಡೆಕಾಯಿನ ಸ್ಪೆಷಲಿ ಎದಕ್ಕಪ್ಪ ಅಂತಂದ್ರೆ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋಕೆ ಯೂಸ್ ಮಾಡ್ತಾರೆ, ಜೀರ್ಣಕ್ರಿಯೆಗೆ ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದ್ರಾಗ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂಥ ಶಕ್ತಿ ಇರೋದ್ರಿಂದ ಇದನ್ನು ಹಾರ್ಟ್ ಹೆಲ್ತಿಗೆ ಯೂಸ್ ಮಾಡ್ತಾರೆ. ಮತ್ತು ಇದ್ರಾಗ ವಿಟಮಿನ್ ಬಿ ಮತ್ತು ಖನಿಜಗಳು ಜಾಸ್ತಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚಲೋ ಆಗಿ ನರಮಂಡಲಕ್ಕೆ ಕರೆಕ್ಟಾದಂಥ ಪೋಷಣೆನ ಒದಗಿಸೋದ್ರಿಂದ ಸ್ಮರಣ ಶಕ್ತಿ ಮತ್ತು ಏಕಾಗ್ರತೆ ಜಾಸ್ತಿ ಆಗ್ತೈತಿ. ಹೀಗಾಗಿ ಮಕ್ಕಳಿಗೆ ಇದನ್ನು ಕೊಡೋದು ಭಾಳ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರ್ತೈತಿ. ಹೀಗಾಗಿ ಚರ್ಮನೂ ಹೊಳಳಿತೈತಿ, ಪ್ಲಸ್ ಕೂದಲು ಭಾಳ ಚಲೋ ಬರ್ತಾವೆ. ಎಲ್ಲದಕ್ಕೂ ಮಸಾಲೆ ತುಂಬ್ಕೊಂಡಿದ್ದಾಯ್ತು. ಅದನ್ನ ಸೈಡ್ಗೆ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ, ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಂಡು ಟೊಮ್ಯಾಟೊ, ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ನೀರು ಹಾಕಿ ಚಂದಂಗೆ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗುವಂಗೆ ಮತ್ತು ಟೊಮ್ಯಾಟೊ ಕುದಿಬೇಕು, ಚಂದಂಗೆ ಹಣ್ಣು ಆಗ್ಬೇಕು. ಹಂಗೆ ಚಂದಂಗೆ ಕುದಿಸ್ಕೊಂಡು ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಅರ್ಶಿನ ಹಾಕುನು. ಹಾಕಿ ತುಂಬೇನು ಇಟ್ಕೊಂಡಿರ್ತಿಲ್ಲ ತೊಂಡೆಕಾಯಿ ಮಸಾಲೆ ಹಾಕಿ ಅದನ್ನ ಇದ್ರಾಗ ಹಾಕಿಬಿಟ್ಟೆ ಸ್ವಲ್ಪ ನೀರು ಹಿಂಗೆ ಚಿಮ್ಮುಡ್ಸ್ಕೊತ ಚಿಮ್ಮುಡ್ಸ್ಕೊತ ಫುಲ್ ಹಣ್ಣು ಆಗುವವರೆಗೂ ನಿಮಗೆ ಎಷ್ಟು ಹಣ್ಣು ಬೇಕಲ್ಲ ಅಷ್ಟು ಹಣ್ಣಾಗೋವರೆಗೂ ನೀಟಂಗೆ ನೀವು ಇದನ್ನು ಕುದಿಸ್ಕೊರಿ. ಇಲ್ಲಿ ನೋಡ್ಬೋದು ನೀವು, ನಾ ಮಿಡಲ್ ಮಿಡಲ್ ನೀರು ಹಾಕಿ ನೀಟಾಗಿ ಕುದಿಸ್ಕೊಂಡೇನಿ. ಎಣ್ಣೆ ಹಾಕುವಂಥ ಯಾವುದೇ ರೀತಿ ಅವಶ್ಯಕತೆ ಇಲ್ಲ. ಜಾಸ್ತಿ ಕೈ ಅಲ್ಲಾಡ್ಸೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಸಾಲೆ ತುಂಬಿದ್ದೆಲ್ಲ ಹೊರಗೆ ಬಂದುಬಿಡ್ತೈತಿ. ಹಿಂಗೆ ತೊಂಡೆಕಾಯಿ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕುದ್ಮೇಲೆ ಉಳ್ದಿದ್ದ ಮಸಾಲೆ ಏನು ಸ್ವಲ್ಪ ಉಳ್ದಿರ್ತೈತಲ್ಲ, ಅದನ್ನು ಇದ್ರ ಮ್ಯಾಲೆಲ್ಲ ಹಿಂಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಮತ್ತೊಂದು ಸತಿ ಕಲಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಹಸಿ ವಾಸನೆ ಎಲ್ಲ ಹೋಗಿ ಹಂಡ್ರೆಡ್ ಪರ್ಸೆಂಟ್ ತೊಂಡೆಕಾಯಿ ಬೇಯೋವರೆಗೂ ಚಂದಂಗೆ ಇದನ್ನು ಕುದಿಸ್ಕೊಂಡು ಬಿಟ್ರಿಪ್ಪ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ vitamin C, iron, diabetic friendly ಆಗಿರುವಂಥ ಬಿಸಿ ಬಿಸಿಯಾದಂಥ ಎಣ್ಣಿಗಾಯಿ ತೊಂಡೆಕಾಯಿ ರೆಸಿಪಿ ರೆಡಿ ಆಗಿಬಿಡ್ತೈತಿ. ಇದನ್ನು ನೀವೇನಪ್ಪ ಅಂದ್ರೆ ಅನ್ನ, ಚಪಾತಿ, ದೋಸೆ, ರಾಗಿ ಮುದ್ದೆ ಎಲ್ಲದಕ್ಕೂ ತಿನ್ಬೋದು, ಭಾರಿ ಸಖತ್ತಾಗಿರ್ತೈತಿ. ಅದ್ರಾಗೂ ನಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಜೊತೆ ಅಂತೂ ಎ ಒನ್ ಕಾಂಬಿನೇಷನ್ ಇದೆ. ಸೊ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. ಮತ್ತು ಇದ್ರೊಳಗಿರುವಂಥ ಕೊಬ್ಬರಿಯಿಂದ ಎಣ್ಣೆ ಅಂಶ ಬಿಡುಗಡೆಯಾಗಿ ನಮ್ಮ ದೇಹಕ್ಕೆ ಏನು ಬೇಕಲ್ಲ ಅವತ್ತಿನ ಫ್ಯಾಟ್ ಕಂಟೆಂಟ್, ಗುಡ್ ಕಂಟೆಂಟ್ ಏನು ಬೇಕಲ್ಲ ಅದು ನಮ್ಮ ದೇಹನ ಸೇರ್ತೈತಿ. ನೀವು ಅದಕ್ಕಾಗಿ ಎಕ್ಸ್ಟ್ರಾ ಎಣ್ಣೆ ಯೂಸ್ ಮಾಡಿ ಕ್ಯಾಲ್ರಿ ಇಂಟೇಕ್ ಮಾಡೋದೇನು ಅವಶ್ಯಕತೆ ಇಲ್ಲ. ಸೊ ಇಷ್ಟು ಮಾಡಿದ್ರೆ ಭಾಳ ಮಸ್ತ್ ಇರ್ತೈತಿ. ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ರಿ. ನಿಮ್ಮ ಕಮೆಂಟಿಗೆ ನಾ ಕಾಯ್ತಿರ್ತನು. ಇಂಥ ಒಳ್ಳೊಳ್ಳೆ ಡಯಾಬಿಟಿಕ್ ಫ್ರೆಂಡ್ಲಿ ರೆಸಿಪಿಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ ರೀ. Bye, love you all ರೀ.